ಇವ್ರು ಹೇಳಿದ್ರು ಒಂದ್ ಮಂತ್ ಕಟ್ದೆ ಅಂತ ಹೇಳಿದ್ರು ಇವ್ರು.
ಏನ್ ಕಲ್ತದ ಅದು ಪೊಲೀಸರು ಹಿಡ್ದಿದ್ದಕ್ಕೆ.
ಫೋನ್ ಚೇಂಜ್ ಮಾಡಿದ್ನ ಅಣ್ಣ.
ಏ ಇರು, ಏ ಒಂದ್ ನಿಮಿಷ.
ಇಲ್ಲ ನೋಡಿ, ಟೈರ್ದು ಲೋನ್ ಕಟ್ಟಿಲ್ಲ ನೀವು.
ಯಾವ ಟೈರ್ದು?
ಈ ಟೈರ್ದು ಹಾ
ಲೋನ್ ಕಟ್ಟಿಲ್ಲ.
ಹೌದು.
ಡಾಕ್ಯುಮೆಂಟ್ಸ್ ಇದ್ದಿದ್ರೆ ನಾವು ನಿಮ್ಮ ಹತ್ರ ಏನು ಗಾಡಿ ಕೊಡ್ತಾ ಇದ್ರಿ, ನಾವೇ ಎತ್ಕೊಂಡು ಓಡಿಸ್ತಾ ಇದ್ವಿ.
ಹಲೋ ಹಲೋ ಹಲೋ
ತಿಂಗಳು ತಿಂಗಳ ನಮ್ಗೆ ತಿಂಗಳು ತಿಂಗಳು ನಮ್ಗೆ ಕಮಿಷನ್ ಬರ್ತಾನೆ ಇದ್ದಿಲ್ಲ.
ನಾನು ಹಿಂದ್ಗಡೆ ಗೊತ್ತು, ಹಿಂಗ್ ಹಿಡ್ಕೊ ನನಗೆ.
ಹಲೋ, ನಾ ಹೇಳಕ್ ಕೇಳಿ ಇಲ್ಲಿ ಪ್ಲೀಸ್.
ಅಯ್ಯೋ ನೋಡಿ, ಇದೇನಾ? ಇದೆ ಅಲ್ಲ?
100% ಇದೆ.
ಹಾ, ಬೀಗ ತಗೋ.
ಏನು ಏನು ಕಣ,
ಫೈನಾನ್ಸ್ ಈ ಗಾಡಿ ಫೈನಾನ್ಸ್ ಕಟ್ಟಿಲ್ಲ, ಫೈನಾನ್ಸ್ ಕಟ್ಟಿಲ್ಲ ನೀವು.
ಈ ಗಾಡಿ ಇದು 18 ವರ್ಷ ಆಯ್ತು,
ನಾವು ನೋಡೋಕೆ ಏನು ಗೂಬೆಗಳ ಥರ ಕಾಣ್ತಾ ಇದ್ದೀರಾ? ನಾವು ನೋಡೋಕ್ಕೆ ಗೂಬೆಗಳು ಇರ್ಬೇಕೇನೋ, ಆದರೆ ಗೂಬೆಗಳಲ್ಲ ನಾವು.
18 ವರ್ಷ ಆಯ್ತು. ಇದಲ್ಲ ಇದಲ್ಲ, ಸಾಧ್ಯನೇ ಇಲ್ಲ,
ಫೈನಾನ್ಸ್ ಇದೆ ಈ ಗಾಡಿ ಮೇಲೆ, ಅದಕ್ಕೆ ನಾವು ಸೀಸ್ ಮಾಡಕ್ ಬಂದಿದ್ದೀರಿ.
ಸಾಧ್ಯನೇ ಇಲ್ಲ.
ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ, ಸಾಧ್ಯ ಯಾಕಿಲ್ಲ? ಹಿಡ್ಕೋ,
ಏನಂದ್ರೆ ಏನು ಹೆಂಗೆ ಇದ್ ಮಂಗ ಮಾಡ್ಬಿಟ್ಟಿದಾರೆ ಅಂದ್ರೆ, ಇವಾಗ ಎಷ್ಟು ಇಷ್ಟು ವರ್ಷ ಆಗಿದೆ, ಇಷ್ಟು ಕಟ್ಬಿಟ್ಟು ಹಂಗೆ ಇದ್ ಮಾಡ್ಕೊಂಡು ಓಡೋಗ್ಬಿಟ್ಟಿರೋದು, ಮುಚ್ಬಿಟ್ಟಿರೋದು.
ಬನ್ನಿ ಬನ್ನಿ. ಹಾ, 300 ತಿಂಗಳದ್ದು ಕಟ್ಟಿಲ್ಲ ಅಂತ ಇವರು.
ಹಾ,
ಎಷ್ಟು ಕೊಡಿ?
ಇಲ್ಲಿ ಒಂದ್ ನಿಮಿಷ, ಯಾಕೆ ನಾವ್ ಗೊತ್ತಾ, ನಾವ್ ಮೊದ್ಲೇ ನಾವು
ಹಲೋ, ಇಳೀರಿ. ಯಾಕೆ
ಅಣ್ಣ ನಾ ಹೇಳ್ತೀನಿ ಕೇಳು, ನಾನು ಡ್ಯೂಟಿ ಹೋಗ್ತಾ ಇದ್ದೀನಿ
ಅಣ್ಣ? 300 ತಿಂಗಳಾಯ್ತು ನೀವು ಕಟ್ಟಿ, 300 ತಿಂಗಳಾಯ್ತು ನೀವು ಕಟ್ಟಿ.
ಹಾ
ಯಾರು ಫೋನ್ ಮಾಡಿದ್ರು ನಡೆಯಲ್ಲ.
ಯಾರಿಗ್ ಮಾಡಿದ್ರು ಅಷ್ಟೇ, ಯಾರಿಗ್ ಮಾಡಿದ್ರು ಅಷ್ಟೇ.
ಗಾಡಿ ನೋಡಿ ಅಲ್ಲಿ ತಂದಿದ್ದೀರಿ ನೋಡಿ, ಎತ್ತಾಕೊಂಡು ಹೋಗ್ತಾ ಇರ್ತೀನಿ. ಬನ್ನಿ ಬನ್ನಿ,
ಬನ್ನಿ
ಗುರು. ಇರಿ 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 ಇರಿ, ಒಂದು ನಿಮಿಷ ಇರಿ, ಮಾತಾಡ್ತೀನಲ್ಲ, ನಾನು ಮಾತಾಡ್ತೀನಲ್ಲ.
ನೀವು ಇಲ್ಲಿ ಬನ್ನಿ, ನೀವು ಕೆಳಗಡೆ ಇಳಿರಿ, ನೀವು ಕೆಳಗಡೆ ಇಳಿರಿ. ಹಾ, ಮತ್ತೆ ನೀವು ಮಾತಾಡ್ತಲ್ಲ, ಫೋನಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ.
ಮತ್ತೆ ಇಳೀರಿ.
ಒಂಚೂರು ಕನಿಕರ ಇಲ್ಲ ನಮ್ ಕಂಡ್ರೆ ನಿಮ್ಗೆ.
ಹಾ,
ನಾವು ಡ್ಯೂಟಿ ಮಾಡಕ್ ಬರ್ತಿದ್ರಿ, ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ.
ಹಲೋ ಸರ್,
OC dealers ಅಂದ್ರೆ ಸುಮ್ನೆನಾ?
ಇಲ್ಲಿ ನೋಡಿ, ಅದರಲ್ಲಿ ಹೆಲ್ಮೆಟ್ದು ಫೈನಾನ್ಸ್ ಕಟ್ಟಿಲ್ಲ ಇವರು.
ಕೊಡಿ ಈ ಕಡೆ.
EMI ಎಷ್ಟು EMIಗಳು ಗೊತ್ತಾ?
ಹಾ, ನಾವೇನು ಏನ್ ಅನ್ಕೊಂಡಿದ್ವಿ?
ಅವರು ಈ ಹೆಲ್ಮೆಟ್ EMIಗೆ ಬಂದವ್ರೆ, ನಾನು ಈ ಗಾಡಿಗೆ ಬಂದಿದ್ದೀನಿ.
ಹಲೋ, ಇದಕ್ಕೆಂತ ಇದು ಗಾಡಿಗೆ ಇದು
ಫೈನಾನ್ಸು ಇದೆ 300 ತಿಂಗಳು,
ಫೈನಾನ್ಸ್ ಇದೆಯಾ? ಹಾಂ, ಮತ್ತೆ ಇನ್ನೇನು ಫೈನಾನ್ಸ್ ಇದೆ ಅದು ಇದೆ ಅಂತ ಹೇಳ್ತಾವ್ರೆ.
300 ತಿಂಗಳು, 300 ತಿಂಗಳು ಕಟ್ಟಿಲ್ಲ ಇವರು, 300 ತಿಂಗಳು ಕಟ್ಟಿಲ್ಲ ಇವರು, 300 ತಿಂಗಳು ಕಟ್ಟಿಲ್ಲ ಇವರು.
ಯಾರಣ್ಣ ನೀವು? ಯಾರಣ್ಣ ನೀವು? ಯಾರಣ್ಣ ನೀವು? ನಿಮ್ಮ ಹೆಸರೇನು?
ಫೈನಾನ್ಸು,
ಏ ಫೈನಾನ್ಸ್ ಅಂತೆ.
ಫೈನಾನ್ಸ್ ರಾಜಶೇಖರ್
ಎಸ್ ಆ ಬೀಚ್ ಶೇಖರ್.
ಅಲ್ಲ ಅದು ಭಾಸ್ಕರ ಫೋನ್ ಮಾಡು
ನೋಡು, ತದ ಅಂತಾರೆ, ಅರ್ಥ ಮಾಡ್ಕೊ.
ಅಣ್ಣ. ಹಾ,
ಅನ್ನ ನೀವು ತಿಂತೀರಾ?
ಹಾ,
ಕೊತ್ತರೋಡ್ ಹತ್ರ
ನಾನು ಮುದ್ದೆ ಜಾಸ್ತಿ.
ಪಾಲಕ್ ರೈಸ್.
ಬಾ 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 ಇಲ್ಲಿ ಬಾ ಬಾ.
ಬನ್ನಿ ಬನ್ನಿ, ಗಾಡಿ ಬಿಡಿ.
ಗಾಡಿ ಬಿಡೋಕೇನು, ನಾನು ಇವತ್ತು ನೀನು
ಬಲೆ ನಾನು ನನ್ನ ಬಲೆ ಖರಾಬ್ ನಾನು. ಬೇಗ ಇಲ್ಲಿ, ಬೇಗ ಇಳಿರಿ.
ನಾವು ಖರಾಬೆ ಗುರು,
ಹಾ,
ಏ ಇದು ಗಾಡಿ ನೀವು ನೋಡಿ ನೋಡಿ, ಈ ಥರ
ನಾವು ಖರಾಬೆ ಗುರು.
ಇಲ್ಲಿ ತಪ್ಪು ನಿಮ್ದು.
ದಬಾಳ್ಕೆ ಮಾಡಬಾರ್ದು ನಮ್ಮ ಹತ್ರ, ನಮ್ಮ ಹತ್ರ ದಬಾಳ್ಕೆ ಮಾಡಬಾರ್ದು.
ಹಾ, ತಪ್ಪು ನಿಮ್ದು.
ಏನ್ ತಪ್ಪು ಹೇಳು?
ನೀವು ಅಟ್ಲೀಸ್ಟು ಆ ಗಾಡಿ ನಂಬರ್ ಪ್ಲೇಟ್ ಇದೆಯಲ್ಲ, ಆ ಪ್ಲೇಟ್ದು ಫೈನಾನ್ಸ್ ಆದ್ರೂ ಕಟ್ಬೇಕು ತಾನೆ ನೀವು.
ಏನ್ ಪ್ಲೇಟ್?
ಈ ಗಾಡಿ ಪ್ಲೇಟ್ ಇದೆ ನೋಡಿ.
ಏನ್ ಮಾಡಿದಾರೆ ಗೊತ್ತಾ ಗುರು?
ಹೇಳ್ ಗುರು.
ಇದು ಮೇಲೆ ಶೀಲ್ಡ್ ಎಲ್ಲ ಚೇಂಜ್ ಮಾಡ್ಬಿಟ್ಟವ್ರೆ, ನಂಬರ್ ಪ್ಲೇಟ್ ನೋಡು ಹೊಸದು.
ಅಲ್ಲಲ್ಲ, ಇವ್ರೇನ್ ಮಾಡೋರು ಗೊತ್ತಾ? ಫೈನಾನ್ಸ್, ಗಾಡಿ ಫೈನಾನ್ಸ್ ಕಟ್ಟಿಲ್ಲ, ಓಕೆ.
ಯಾವ ಬೋಳಿ ಮಗ ಹೇಳಿದ್ದು?
ಓಕೆ.
ಯಾವ ಬೋಳಿ ಮಗ ಹೇಳಿದ್ದು ಕಟ್ಟಿಲ್ಲ ಅಂತೇಳಿ?
ಗಾಡಿ ಫೈನಾನ್ಸ್ ಕಟ್ಟಿಲ್ಲ, ಅರ್ಥ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಂಬರ್ ಪ್ಲೇಟು ಇದ್ರದ್ದಾದ್ರೂ ಫೈನಾನ್ಸ್ ಕಟ್ಟೋದು ಬೇಡವಾ ನೀವು?
ಗುರು ಇದೇನ್ ಯಾವತ್ತು ತಗೋತೀವ್ರಿ, ಯಾವತ್ತು ತಗೋತೀವಿ ನಾವು.
ಇದು ತಗೋತೀರಿ ರೀ, ನೀವ್ ಯಾಕೆ ಕಟ್ಟಿಲ್ಲ ಇದು?
ಯಾವನ್ ಫೈನಾನ್ಸ್ ಯಾವನ್ ಮಾಡಿದಾನೆ?
ಏ ಗಾಡಿ ಜಾಸ್ತಿ ಮಾತ್ಬೇಡ, ಜಾಸ್ತಿ ಮಾತ್ಬೇಡ.
ಗಾಡಿ ಓನರ್ ಯಾರು?
ಎತ್ತು ಗಾಡಿ ಎತ್ತು.
ಇದು ಗಾಡಿ ಓನರ್ ಯಾರು ಫಸ್ಟ್ ಕೇಳಿ.
ಇವ್ರು ಯಾರು ಗಾಡಿ? ನೀವು
ಹ್ಞೂ ಮತ್ತೆ
ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ. ಹಾ
ಓ ಇವ್ರು ಪಕ್ಕ ಬೆ- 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 ಬೆ ಅಂತ ಇದ್ರೆ ಗೊತ್ತಾಗಲ್ವಾ?
ಯೋ ಈರಯ್ಯ, ನಾನು ಮಾತಾಡ್ತೀನಿ, ನಾ ಮಾತಾಡ್ತಾ ಇದ್ದೆ ತಾನೆ?
ಎಲ್ಲಿ ಮಾತಾಡಿ, ನಾನು ಆಫೀಸರು.
ನಾನು ಮಾತಾಡ್ತಾ ಇದ್ದೆ ತಾನೆ?
ಇದ್ರದ್ದು ಯಾಕೆ ಕಟ್ಟಿಲ್ಲ?
ಯಾವನ್ ಕಟ್ಟಿಲ್ಲ ಅಂತ ಹೇಳಿದ್ದು?
ಇದ್ರದ್ದು ಕಟ್ಬೇಕು ತಾನೆ ಫೈನಾನ್ಸು.
ಮೊನ್ನೆ ಕಟ್ಬಿಟ್ಟು ಬಂದ್ ತಾನೆ.
ಏ ಇವ್ರು ತತ ತತ ಅಂತ
ವಾ ಗುರು, ನೋಡ್ರೆ ಹೇಳ್ತಾವ್ರೆ ಗುರು, ಇವ್ರು ಮೊನ್ನೆ ಕಟ್ಬಿಟ್ಟು ಬಂದೆ
ಯೋ
ಇವ್ರು ಬಾಯಿಂದ ಕಕ ಎತ್ತವ್ರೆ, ಇವ್ರು ಬಾಯಿಂದ ಕಕ ಎತ್ತವ್ರೆ.
ಅಂತವ್ರೆ ಅಂತವ್ರೆ.
ಇದು ಅಟ್ಲೀಸ್ಟ್ ಇದ್ರದ್ದಾದ್ರೂ ನೀವು ಫೈನಾನ್ಸ್ ಕಟ್ಟೋದು ಬೇಡವಾ ಸ್ವಾಮಿ?
ಸರಿ ಬಿಡಪ್ಪ, ನೀವು
ಇದ್ರದ್ದಾದ್ರೂ ಫೈನಾನ್ಸ್ ಕಟ್ಟೋದು ತಾನೆ.
ನೀವು ಕೀ ಕೊಡಿ, ಕೀ ಕೊಡಿ.
ಗೋಲ್ಡ್ ಚೈನ್ ಹಾಕೊಂಡಿದ್ದಾರೆ. ಹೋಗಿ ಸರ್.
ಕೊಡೋಣ ಇಲ್ಲ.
ಏನ್ ಕೊಡೋದು ಸ್ವಾಮಿ? 40 ಗಾಡಿಗಳು ಸೀಸ್ ಮಾಡೋದು ನಾವು. 40 ಗಾಡಿಗಳು ಸೀಸ್ ಮಾಡಿರೋದು ನಾವು. ಏನ್ ಅನ್ಕೊಂಡ್ ಬಿಟ್ಟಿದೀರಾ ನೀವು?
ಎಲ್ಲ ಐತೆ ಗಾಡಿ?
ಈ ಕಡೆ ಟ್ಯೂಬ್ ಲೈಟ್ಗಳು ಉರಿತಾ ಇದೆ ನೋಡಿ, ಅದೆಲ್ಲ ಶೇವ್ ಮಾಡ್ಬಿಡ್ತೀನಿ.
ಏನ್ ಫೈನಾನ್ಸ್ ಇದೆ ಅಣ್ಣ ಅದ್ರ ಮೇಲೆ?
ಇದ್ರ ಮೇಲೆನಾ?
ಹಾ, ಏನ್ ಫೈನಾನ್ಸ್?
ಬೇಜಾನ್ ಇದೆ. ಮತ್ತೆ ಇದ್ರ ಮೇಲೆ ಇದೆ, ಇದ್ರ ಮೇಲೆ ಇದೆ.
ಇವ್ರು ಹೇಳಿದ್ರು ಇವಾಗ ತಾನೇ ಹೇಳಿದ್ರು ಕೇಳಿ, ಇನ್ನ ಫೈನಾನ್ಸ್ ಇದೆ ಸ್ವಲ್ಪ ಕಟ್ಟಿದೀನಿ ಸ್ವಲ್ಪ ಕೇಳಿ.
ಏನ್ ಫೈನಾನ್ಸ್?
ಏನಿದೆ ಅಂತ ನಾನು ನಂಗೇನ್ ಗೊತ್ತು?
ಇವರು ಫೈನಾನ್ಸ್ ತಗೊಂಡಿದ್ದಾರೆ ಇದ್ರದ್ದು
ಯಾರು ಯಾರು ಅವ್ರ ಹೆಸರೇನೇನ್ ಫೈನಾನ್ಸ್ ತಗೊಂಡಿದ್ದಾರೆ?
ನಂಬರ್ ಪ್ಲೇಟು.
ನಂಬರ್ ಪ್ಲೇಟ್ ಮೇಲೆ ಏನ್ ಫೈನಾನ್ಸ್ ತಗೊಂಡಿದ್ದಾರೆ? ಅಲ್ಲ, ಏನ್ ತಗೊಂಡಿದ್ದೀನಿ ಹೇಳ್ರಿ, ಹೇಳಿ ಪ್ರೂಫ್ ಕೊಡ್ರಿ.
ಏನ್ ಪ್ರೂಫ್ ಬೇಕು ನಂಗೆ.
ಸರಿ ಅಕ್ಕ, ಹೋದ್ ಮಂತ್ ಕಟ್ಟದೆ ಅಂತ ಹೇಳಿದ್ರು ಕೇಳಿ.
ಏ ಇರ್ರಿ, ಒಂದ್ ಏನ್ ಕಲ್ತದ್ದು ಅದು ಪೊಲೀಸರು
ಇವ್ರೇ ಹೇಳಿದ್ರು ಹೋದ್ ಮಂತ್ ಕಟ್ಟದೆ ಅಂತ ಹೇಳಿದ್ರು ಇವರು.
ಯೋ ಬೋಟ್ ಏನ್ ಮಾಡಿದ ಅಣ್ಣ?
ಹಿಡ್ದಿದ್ದಕ್ಕೆ. ಏ ಇರು, ಏ ಒಂದ್ ನಿಮಿಷ, ಪೊಲೀಸರು ಹಿಡ್ದಿದ್ದಕ್ಕೆ.
ಯೋ ಬೋಟ್ ಏನ್ ಮಾಡಿದ ಅಣ್ಣ?
ಏ ಇರು, ಏ ಒಂದ್ ನಿಮಿಷ ಇರು, ಇರು ಒಂದ್ ನಿಮಿಷ.
ಆಯ್ತು ಆಯ್ತು, ಇರಿ ನೀವು ಇಲ್ಲಿ ನೋಡಿ.
ಏನ್ ಫೈನಾನ್ಸ್ ತಗೊಂಡಿದ್ದಾರೆ ಇರ್ರಿ, ಏನ್ ಫೈನಾನ್ಸ್ ತಗೊಂಡಿದ್ದಾರೆ ಹೇಳ್ರಿ.
ಸರಿ, ಒಂದ್ ನಿಮಿಷ ಸ್ವಲ್ಪ ಕೂಲ್ ಆಗಿರಿ. ನಾವು ಇಲ್ಲಿ ನೋಡಿ, ನಾವು ಸ್ವಲ್ಪ ಬಲೆ ಸ್ಟಿಟ್ಟು, ನಾವು ಹೆಂಗ್ ಗೊತ್ತಾ,
ನಾವು ನಿಮ್ಗಿಂತ ಸ್ಟ್ರಿಕ್ಟ್ ವೈ.
ಇರ್ರಿ ಬಿಡ್ಡಿ.
ಏ ಇರು ಒಂದ್ ನಿಮಿಷ, ಏನ್ ಫೈನಾನ್ಸ್ ತಗೊಂಡಿದಾರಣ್ಣ?
ನಾವು ಒಂದ್ ಸ್ವಲ್ಪ ಸ್ಟಿಟ್ಟು ಬಲೆ.
ಅಣ್ಣ ಏನ್ ಫೈನಾನ್ಸ್ ತಗೊಂಡಿದ್ದಾರೆ ಗಾಡಿ ಮೇಲೆ?
ಈ ಗಾಡಿಗೆ
ಹಾ, ಏ ಇರು ಒಂದ್ ನಿಮಿಷ,
ಏನ್ ಫೈನಾನ್ಸ್ ಅಂತಲ್ಲಿ, ಫೈನಾನ್ಸ್ ಅಂತಲ್ಲಿ
ಅಯ್ಯ ಅಯ್ಯ ಹಿರಿಯಕ್ಕ.
ಏ ಇರು ಒಂದ್ ನಿಮಿಷ, ಏನ್ ಫೈನಾನ್ಸ್ ತಗೊಂಡಿದ್ದಾರೆ?
ಆಕ್ಚುಲಿ ಏನಂದ್ರೆ ಇಲ್ಲಿ ನೋಡಿ, ಅಲ್ಲಿ ನಮ್ಮ ಕ್ಯಾಮ್ರಾ ಇದೆ ನಿಮ್ ಇವ್ರಿಗೆ.
ಹಾ
ಅಯ್ಯೋ ಇಲ್ಲಿ ಇಲ್ಲಿ ಕೇಳಿ ಅಕ್ಕ, ನಿಮ್ ಇವ್ರಿಗೆ ನಾವು ಕಾಮಿಡಿ ಮಾಡಿದ್, ನೀವು ನೋಡಿದ್ರೆ ಸೀರಿಯಸ್ ಆಗಿ ಬಂದು ಹಿಂಗ್ ಮಾಡಿದ್ರಲ್ಲ.
ಅಣ್ಣ, ಕ್ಯಾಮ್ರಾ ಇರ್ಲಿ. ಹಾ
ಒಂದ್ ನಿಮಿಷ ಇರಿ, ನಾವು ನಮ್ಮ ಯೂಟ್ಯೂಬ್ ಚಾನಲ್ ಇರೋದು, ನೀವು ನೋಡಿ ಹೆಂಗ್ ಮಾಡಿದ್ರ ನೀವು ಒಂದು.
ಫೈನಾನ್ಸ್ ತಗೊಂಡಿದೆ.
ನಗುತ್ತಾ ನಗುತ್ತಾ ಬಾಳು ನೀನು.
ಹೌದಾ?
ಏನಣ್ಣ ನೀವು?
ಬನ್ನಿ ಇಲ್ಲಿ, ನಮ್ಮ ಚಾನಲ್ ಇರೋದು ಯೂಟ್ಯೂಬಲ್ಲಿ, ನಾವು ತಮಾಷೆ ಮಾಡಿ.
ಏ ಯೂಟ್ಯೂಬ್ ಪಕ್ಕ ಮಾಡಕ್ ಬಂದಿದ್ದಾರೆ,
ಏನಣ್ಣ ನೀನು,
ನಮಗ್ ಟೆನ್ಷನ್ ಆಗ್ಬಿಡ್ತಣ್ಣ.
ನಮ್ಮ ಚಾನಲ್ ಇರೋದು
ಕ್ಯಾಮ್ರಾ ನೀವು ಇಷ್ಟೊಂದು ಸೀರಿಯಸ್
<laughs> No, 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 no. <laughs>
Serious ಅಲ್ಲ, ನಮಗ್ ಟೆನ್ಷನ್ ಆಗ್ಬಿಡ್ತೈತೆ.
ಸೀರಿಯಸ್ ಅಲ್ಲ.
ಯಾಕಂದ್ರೆ ನಮ್ಗೆ
ಇವ್ರು ಹೇಳ್ತಾ ಇದಾರೆ. ಅಮ್ಮ ಇಲ್ಲಿ ನಮ್ಮ ಚಾನಲ್ ಇದೆ, ಒಂದು ಹೈ ಮಾಡಿ ಅಮ್ಮ. ನಾವು ತಮ್ಮ
ಸರಿ,
ಗಾಡಿ ಇದು ಯಾವ ಲೋನ್ ಇಲ್ಲ.
ಗಾಡಿ ಲೋನ್ ಅಲ್ಲಿ ಇದೆ ಇದು.
ಯಾವ ಗಾಡಿ?
ಈ ಗಾಡಿ
ಎಲ್ಲ ಕ್ಲಿಯರ್ ಆಗಿದೆ.
ಲೋನಲ್ಲಿ ಇಲ್ಲ, ಎಲ್ಲ ಕ್ಲಿಯರ್.
ತಮಿಳ್ನಾಡು ಗಾಡಿ.
ತಮಿಳ್ನಾಡು ಗಾಡಿ ಅಂದ್ರೆ
ಅವ್ರಿಗೆ ತಮಿಳ್ ಬರುತ್ತೆ,
ಯಪ್ಪ, ನೀನ್ ಮಾತಾಡಿ.
ನಮಗ್ ಕನ್ನಡ ಬರುತ್ತೆ.
ಯಾವ ಕಡೆಯಿಂದ, ಯಾವ ಬ್ರಾಂಚಿಂದ ಬರ್ತಾ ಇದೀವಿ ಸರ್ ನೀವು?
ನಮಗೂ ಕನ್ನಡ ಬರುತ್ತೆ.
ಹಾ,
ನಾವಿರೋದು ಇಲ್ಲೇ
ಎಲ್ಲಿ
ಇಲ್ಲೇ ಇರುತ್ತಲ್ಲ.
ಮುನಿರೆಡ್ಡಿ ಮನೇಲಿ ಇರೋದು.
ಗಾಡಿ? ಗಾಡಿ ಸೀಸಿಂಗ್ ಅಲ್ಲಿ ಇದೆ ಇದು.
ಯಾವ ಗಾಡಿ? ಈ ಗಾಡಿ ಸೀಸಿಂಗ್ ಅಲ್ಲಿ ಇದೆಯಾ?
ಹೌದು, ನಿಮ್ಮೇಲೆ ಹಣೆ ಈ ಗಾಡಿ ಸೀಸಿಂಗ್ ಅಲ್ಲಿ ಇದೆ.
ಎಲ್ಲಿದೆಯಾ?
ಹೌದು, ನಿಮ್ಮೇಲೆ ಹಣೆ ಈ ಗಾಡಿ ಸೀಸಿಂಗ್ ಅಲ್ಲಿ ಇದೆ.
ಇಲ್ಲ,
ಅವ್ರ ಓನರ್ ಹತ್ರ ಮಾತಾಡಿ, ಯಾಕೆ
ಯಾರು ಓನರು?
ಓನರ್ ಹತ್ರ ನೀವು ಏನು ಮಾತಾಡಕ್ಕಿಲ್ಲ.
ಅವನ್ ತಮ್ಮನೇ ಅವನು,
ಒಂದ್ ನಿಮಿಷ ಇರ್ರಿ.
ತಮ್ಮನೆ ಮಾತಾಡು.
ತಮ್ಮನ್ ಗಾಡಿ ಅದು.
ಹೌದಾ?
ಹಾ,
ಎಲ್ಲ ಫುಲ್ಲು ಎಲ್ಲ ಕ್ಲಿಯರ್ ಆಗಿದೆ.
ಮಾತಾಡ್ತೀರಾ?
ಇನ್ನೇನ್ ಸೀಸಿಂಗ್ ಮಾಡ್ತೀರಾ ನೀವು?
ಹಾ ಹಾ, ಸೀಸ್ ಏನಂದ್ರೆ ಅದೇ ಈ ಟೈರ್ಗಳೆಲ್ಲ ಬಿಸ್ತೀರಿ ಈ ಕಡೆ, ಈ ಟೈರ್ಗಳೆಲ್ಲ ಬಿಸ್ತೀರಿ.
ಇನ್ನೇನ್ ಸೀಸಿಂಗ್ ಮಾಡೋದು ಏನೈತೆ ಸರ್?
ಟೈರು ಲೋನ್ ಸರ್, ಟೈರ್ ನೀವು ಟೈರ್ದು ಲೋನ್ ಕಟ್ಟಿಲ್ಲ ನೀವು.
ಸರ್, ನೀವು ಟೈರ್ದು ನಾವೇನು ನಿಮ್ಮ ಹತ್ರ ಏನು ಲೋನ್ ಇಸ್ಕೊಂಡಿಲ್ವಲ್ಲ ಸರ್, ನಿಮ್ಮ ಹತ್ರ ಏನು ಲೋನ್ ಗೀನ್ ಏನು ತಗೊಂಡಿಲ್ಲಲ್ವಾ?
ಒಂದ್ ನಿಮಿಷ ಇರ್ರಿ. ಇವಾಗ ನೀವು ಮಾತಾಡ್ರಿ, ನಾನು ಫೋನ್ ಮಾಡ್ಕೊಡ್ತೀನಿ.
ನೀವು ನನಗೆ ಕೈ ತೋರ್ಸೋ ಹಾಗಿಲ್ಲ ನೀವು.
ಹಾ, ಆಯ್ತು, ನಮ್ಮ ತಮ್ಮನಿಗೆ ನಾನು ಫೋನ್ ಮಾಡ್ಕೊಡ್ತೀನಿ, ನೀವು ಮಾತಾಡ್ರಿ.
ನೋಡಿ, ಗಾಡಿ ಅಂದ್ರೆ ನೀವು ಆವಾಗಿಂದ ಮಾಡ್ತಾನೆ ಇದ್ದೀರಾ. ಇಲ್ಲ ನೋಡಿ, ಟೈರ್ದು ಲೋನ್ ಕಟ್ಟಿಲ್ಲ ನೀವು.
ಯಾವ ಟೈರ್ದು?
ಈ ಟೈರ್ದು, ಹಾ,
ಟೈರ್ದು ಲೋನ್ ಕಟ್ಟಿಲ್ಲ,
ಯಾವ ಟೈರ್ದು?
ಈ ಟೈರ್ದು, ಹಾ, ಎರಡು ಟೈರ್ದು ಲೋನ್ ಕೊಟ್ಟಿಲ್ಲ ನೀವು.
ಟೈರ್ದು ಲೋನ್ ಕಟ್ಟಿಲ್ಲ,
ಯಾವ ಟೈರ್ದು?
ಈ ಯಾವ ಟೈರ್ ಅಂತೀರಲ್ಲ ಮತ್ತೆ
ಇರ್ರಿ ಗುರು,
ಮಾತಾಡಿ ಅವ್ರ ಹತ್ರ, ಯಾಕೆ ಸುಮ್ಮನೆ ನೀವು ಅವ್ರು ಇದ್ರಲ್ಲಿ ಇರೋದು.
ನಮ್ಮ ಹತ್ರ ಇಟ್ಕೋಬೇಡ, ಆ ಥರ ನಾವಿಲ್ಲ.
ಟೈರ್ ಲೋನ್ ಕಟ್ಟಿಲ್ಲ ಸರ್, ಲೋನ್ ಕಟ್ಟಿಲ್ಲ,
ನೀವ್ ಆ ತರ ಇಲ್ವಾ?
ನಮ್ಮ ತಮ್ಮನಿಗೆ ನಾನು ಫೋನ್ ಮಾಡ್ಕೊಡ್ತೀನಿ, ನನ್ನ ತಮ್ಮನ ಗಾಡಿ ಇದು.
ನೋಡಿ, ನಮ್ಮ ಹತ್ರ ಎಲ್ಲ ವಾದ ಮಾಡಬಾರ್ದು.
ಹಾ, ನಾನು ವಾದ ಮಾಡ್ತಾ ಇಲ್ಲ, ಫೋನ್ ಮಾಡ್ಕೊಡ್ತೀನಿ ಇರ್ರಿ.
ನೀವು ಲೋನ್ ಯಾಕೆ ಕಟ್ಟಿಲ್ಲ ಈ ಟೈರ್ದು ಅಂತ ಹೇಳ್ತಿರೋದು ನಾನು.
ಟೈರ್ ಲೋನ್ ಕಟ್ಟಬೇಕಾ?
ತಗೊಳ್ಳಿ, ಮಾತಾಡಿ.
ಯಾರು ಇವರು? ಇವ್ರು ಯಾರು?
ನಮ್ಮ ತಮ್ಮ.
ತಮ್ಮ.
ಹಾ,
ಹಲೋ, ಕನ್ನಡ ಬರುತ್ತೆ ಅವ್ರಿಗೆ?
ಹಿಂದಿಯಲ್ಲಿ ಮಾತಾಡಿ.
ಹಿಂದಿ? ನೀವ್ ಹಿಂದಿನಾ?
ನಾವು ತಮಿಳ್ನಾಡು.
ಏ ಹಾಯ್ ಸುಡ ಖಾಯಂ ಸುಡ ಖಾನೆ ಶಾಮ್ ಲೋನ್ ಲಾಯಿ ಖಾಯಂ ಸುಡೋ ರೇ. ಏ ಹಾಯ್ ಸುಡ ಖಾಯಂ ಸುಡ ಖಾನೆ ಶಾಮ್ ಲೋನ್ ಲಾಯಿ ಖಾಯಂ ಸುಡೋ ರೇ. ಹಾ, ಟೈರ್ ಲೋನ್,
टायर के पास कौन था भाई? क्यों क्या बात कर रहे
ಹಾ, ಟೈರ್ ಲೋನ್ ಕಟ್ಬೇಕು ತಾನೆ?
ಯಾರು ಕನ್ನಡಲ್ಲೇ ಮಾತಾಡ್ತಾ ಇರೋದು?
ಟೈರ್ ಲೋನ್ ಕಟ್ಟಲಿಲ್ಲ ಅಂತ ಕೇಳ್ತಾ ಇದ್ದೀರಲ್ಲ, ಇದೆಲ್ಲ ಏನಿದು?
ಟೈರ್ ಲೋನ್ ಕಟ್ಬೇಕು ತಾನೆ?
ಅದು ಅವನು ಕೇಳಿ.
ಇರಿ, ನಾನು
3 ವರ್ಷ ಆಯ್ತು.
ಯಾವ ಗಾಡಿಗೆ?
ಗಾಡಿ ಸೀಸ್ ಮಾಡ್ಲಾ? ಗಾಡಿ ಸೀಸ್ ಮಾಡ್ತೀನಿ ಬಿಡು. ತಗೋ, ಗಾಡಿ ಸೀಸ್ ಮಾಡೋದು, ಲಾಕ್ ಮಾಡಿ.
ಗಾಡಿ ಸೀಸ್ ಮಾಡೋ ಇದು ಸೀನ್ ಎಲ್ಲ ಇಲ್ಲ. ಒಂದೇ ಒಂದೇ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಾನು ಪೊಲೀಸಿಗೆ ಫೋನ್ ಮಾಡ್ತೀನಿ.
ಒಂದ್ ನಿಮಿಷ ಇರ್ರಿ, ತಡ್ಕೊಳ್ರಿ ನೀವು.
ಹಾ, ಇದು ಟೈರ್ಗೆ ಲೋನ್ ಕಟ್ಬೇಕು ಇನ್ಮೇಲೆ.
ಯಾವ ಟೈರ್ ಕಟ್ಬೇಕು? ಈ ಟೈರ್ಗ?
MRF tyre. ಆಯ್ತು, ನಮ್ ಕ್ಯಾಮ್ರಾ ಇದೆ ಅಲ್ಲಿ, ನಾವು ತಮಾಷೆ ಮಾಡಿದ್ದು.
ತಮಾಷೆ ಅಲ್ಲ, ನಾವು ತಮಾಷೆ ಮಾಡ್ತೀವಿ. ಆರ್ಮಿಲಿ ಇರೋದು ನಮ್ಮ ತಮ್ಮನ.
ಬ್ಲಾಕ್ ಮಾಡ್ತಾ ಇದ್ದೀರಾ ಸರ್?
ನಾವು ಆರ್ಮಿಲ್ಲ ಅವರೇ, ಬನ್ನಿ ಬ್ರೋ.
ಇಲ್ಲಿ ಇಲ್ಲಿ ನಮ್ಮ
ಟೈರ್ ಲೋನ್ ಕಟ್ಟಬೇಕಂದ್ರೆ ನನ್ಗೆ ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗೋಯ್ತು ಸರ್.
ನಮ್ಗೆ ತಲೆ ತಿಕ್ಲಾತ್ತಾರೆ ಆ ಥರ.
ಹೌದೌದು, ಟೈರ್ಗೆ ಲೋನ್ ಯಾರಾದ್ರು
ಅದಕ್ಕೆ ನಾನು ಸ್ವಲ್ಪ ಇದ
ಸರ್ ಒಂದು ಈ ಸರ್ ಒಂದು ಹಾಯ್ ಮಾಡಿ ಸರ್, ಇಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ನೀವು ಹಾಯ್ ಮಾಡಿ ಅಣ್ಣ.
ಸರ್ ಹೆಸರು?
Tharle Nanmaklu.
ಇಳಿರಿ.
ಎಷ್ಟು ದಿನದಿಂದ ಗುರು ಇವ್ರು ಹುಡುಕ್ತಾ ಇರೋದು?
ಇಳಿರಿ ಸರ್. ಗಾಡಿ ಫೈನಾನ್ಸ್ಗಿದೆ, ಡ್ಯೂ ಕಟ್ಟಿಲ್ಲ. ಇವ್ರ ಗಾಡಿ ಅಂಡರ್ವೇರ್ ಅರೆಸ್ಟ್, ಇವ್ರ ಗಾಡಿ ಅಂಡರ್ವೇರ್ ಅರೆಸ್ಟ್. ಇಳಿರಿ ಕೆಳಗಡೆ.
ಅಲ್ಲ, ಒಂದ್ ನಿಮಿಷ ತಡ್ರಿ ತಡ್ರಿ.
ಓ,
ಯಾವ್ದು ಗಾಡಿ?
ಎಲ್ಲಾರು ಸಿಂಗಲ್ ಕಾಂಗ್ರೆಸ್ ಇದ್ರು, ಇವ್ರು ಡಬಲ್ ಕಾಂಗ್ರೆಸ್.
ಒಂದ್ ನಿಮಿಷ.
ಎಲ್ಲಾರು ಸಿಂಗಲ್ ಕಾಂಗ್ರೆಸ್ ಇದ್ರು, ಇವ್ರು ಡಬಲ್ ಕಾಂಗ್ರೆಸ್.
ಹಲೋ ಹಲೋ ಹಲೋ, ಒಂದು
ಕಾಲಲ್ಲಿ ಮಾತಾಡ್ತಾ ಇದ್ದೀರಾ?
ನೀವೇನಿದ್ರು ಇಲ್ಲಿ ಮಾತಾಡಿ. I am a officer. ಬೆರಳು ತೋರ್ಸಂಗಿಲ್ಲ, ಬೆರಳು ಮುಚ್ಚಿ.
ಅಲ್ಲ ಸರ್, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ,
ಅಲ್ಲ ನಮ್ದೇವರು, ಅಲ್ಲ ನಮ್ದೇವರು. ಹೇ, ಏನ್ ನೋಡ್ತಾ ಇದ್ರ? ಬೀಗ ಬೀಗ ತೆಗೀರಿ.
ಇಳೀರಿ, ತಡೀರಿ ಒಂದ್ ನಿಮಿಷ.
ನಾವು ಡೀಲರ್ಸ್
ಹಲೋ, ನಮ್ದು ಯಾವ್ದೇ ಕಾರಣಕ್ಕೂ ಅದಕ್ಕೆ ಡಿಲೇನೇ ಆಗಿಲ್ಲ.
ಈ ಕಡೆ ಬನ್ನಿ.
ಯಾವುದೇ ಕಾರಣಕ್ಕೂ.
ಅಲ್ಲ, ನೀವ್ ಯಾರು ಅದು ನನಗೆ ತೋರಿಸಿ ಫಸ್ಟ್.
ಏನ್ ತೋರಿಸ್ಬೇಕು?
ಹಾ, ಡಾಕ್ಯುಮೆಂಟ್ಸ್. ನೀವು ಯಾವ್ದೋ ಬಂದು ಎತ್ಕೊಂಡು ಹೋಗ್ಬಿಟ್ರೆ ನಾನು ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಿಲ್ಲ ರೀ, ಒಂದ್ ತಿಂಗಳು ಮಿಸ್ ಮಾಡಿಲ್ಲ.
ಏ Mister Ambuja cement.
Ambuja cement?
ಹಾ, ನೀವು ಅಂಬುಜಾ ಸಿಮೆಂಟ್.
ಅಂಬುಜಾ ಸಿಮೆಂಟ?
ಹಾ, ನೀವು ಅಂಬುಜಾ ಸಿಮೆಂಟ್ ಅಲ್ವಾ
ವಿಮಲು ವಿಮಾ ಕೇಸರಿ.
ಸರ್? ನೋಡಿ, ನಾನು ಬೊಲೆ ಎಷ್ಟಿತ್ತು, ಕರೆಕ್ಟ್ ಆಗಿ ನೀವು ಫೈನಾನ್ಸ್ ಕಟ್ಟಬೇಕು. ಆ ನೀವು ಫೈನಾನ್ಸ್ ನನ್ನ ಹತ್ರ ಜಾಸ್ತಿ ಮಾತಾಡಂಗಿಲ್ಲ.
ಹೌದು ಸರ್. ಸರ್, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಈ ಗಾಡಿ ಎತ್ಕೊಂಡು ಹೋಗ್ತೀನಿ ನಾನು, ಆಮೇಲೆ ಮಾತಾಡಿ.
ನೀವು ಗಾಡಿ ಎತ್ಕೊಂಡು ಹೋಗಕ್ಕೆ ಯಾರು ಅದ್ನೇಳಿ ನಂಗೆ ತೋರಿಸಿ.
ಫೈನಾನ್ಸ್ ಕಟ್ಟಿದಿಲ್ಲ ನೀವು.
ಹೌದು ರೀ, ತಿಂಗಳ ತಿಂಗಳ ನಂದು ಫೈನಾನ್ಸ್ ಇದ್ರಲ್ಲೇ ಕಟ್ ಆಗ್ತಾ ಇದೆ.
ಏ, ನನ್ನ ಮೊಬೈಲ್ ಕೊಡಪ್ಪ.
ಹಾ, ಒಂದೇ ಒಂದ್ ನಿಮಿಷ, ನಾ ಮಾತಾಡೋ ತನಕ ನಿಂತ್ಕೊಳ್ಳಿ.
ಸರ್, ಒಂದ್ ನಿಮಿಷ ಈ ಕಡೆ ಬಂದ್ಬಿಡಿ ಸರ್. ನನ್ನ ಮೊಬೈಲ್ ಕೊಡಪ್ಪ.
ಒಂದೇ ಒಂದ್ ನಿಮಿಷ, ಇಲ್ಲಿ ನೋಡಿ, ತಡ್ರಿ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಫೋನ್
ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಎಲ್ಲಿದ್ರ ನೀವು?
ತಡ್ರಿ ತಡ್ರಿ.
2 ನಿಮಿಷ ತಗೊಳ್ಳಿ.
ಇವಾಗ
ಹಾ, ಹೌದಾ? ನಿಲ್ಸಿ ಗಾಡಿ ನಿಲ್ಸಿ.
ಇರಿ, ನೀವು ಫೈನಾನ್ಸ್ ಕಟ್ಟಿಲ್ಲ.
ಹಲೋ ಸರ್, ಯಾರ್ದು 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 ಹೆಸರಲ್ಲಿ, ಯಾರ ಹೆಸರಲ್ಲಿ ಇರೋದು ಅದ್ ನೋಡಿ.
ನಮ್ ಬಾಸು ಫೋನ್ ಕಳ್ಸವ್ರೆ ಸರ್. ಒಂದ್ ನಿಮಿಷ ಈ ಕಡೆ ಬಂದ್ಬಿಡಿ ಸರ್. ಇದೇನಿದು ಇದೇನಿದು?
ಯಾರ ಹೆಸರಲ್ಲಿ ಇರೋದು?
ನಮ್ ಬಾಸ್ ಕಳ್ಸಿರೋದು.
ಅಲ್ಲ ಸರ್, ಯಾರ ಹೆಸರಲ್ಲಿದೆ?
ಅಲ್ಲ, ಇಲ್ಲ, ಗಾಡಿ ಎತ್ಕೊಂಡು ಹೋಗೋ ನೀನು.
ಅಲ್ಲ
ಏ ನೀ ತಗೊಂಡೋಗ,
ನಾನು ಹಿಡ್ಕೊಂತೀನಿ, ಗಾಡಿ ಎತ್ಕೊಂಡು ಹೋಗೋ ನೀನು.
ತಗೊಂಡೋಗ.
ಅಲ್ಲ, ಹಲೋ, ಅಲ್ಲ ಸರ್, ನೀವ್ ಯಾರು ಗಾಡಿ ಹಿಂಗ್ ತಗೊಂಡ್ ಹೋಗ್ತಾ ಇದ್ರಿ ಹೆಂಗೆ?
ನೀವು ನನಗೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ನೀವು ಫೈನಾನ್ಸ್ ಕಟ್ಟಿಲ್ಲ, ನೀವು ಫೈನಾನ್ಸ್ ಕಟ್ಟಿಲ್ಲ, ನೀವು ಫೈನಾನ್ಸ್ ಕಟ್ಟಿಲ್ಲ, ನೀವು ಫೈನಾನ್ಸ್ ಕಟ್ಟಿಲ್ಲ.
ನೀವ್ ಯಾರು ಗಾಡಿ ತಗೊಂಡು ಹೋಗಕ್ಕೆ? ಗಾಡಿ ತಗೊಂಡು ಹೋಗಕ್ಕೆ?
ಕಟ್ಟಿಲ್ಲ ನೀವು ಫೈನಾನ್ಸ್ ಕಟ್ಟಿಲ್ಲ.
ಇದೇನ್ ಹಿಂಗ್ ಇಟ್ಕೊಂಡಿದ್ದೀರಾ?
ನೀವ್ ಯಾರು?
ನಾನೇನ್ ಕಳ್ಳಾನ?
ತಡ್ರಿ, ನೀವ್ ಯಾರು?
ಅವನು ಏನ್
ನಂಗೆ ಡಾಕ್ಯುಮೆಂಟ್ಸ್ ಏನು ನೀವು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀರಾ ಅಂತ?
ಏ
ಒಂಚೂರು ಮರ್ಯಾದೆ ಇಲ್ಲ ನಮ್ಗೆ, ಒಂಚೂರು ಮರ್ಯಾದೆ ಇಲ್ಲ ನಮ್ಗೆ, ಒಂಚೂರು ಮರ್ಯಾದೆ ಇಲ್ಲ.
ಹೌದು. ಏ ಮಹೇಶಣ್ಣ, ಒಂಚೂರು ಬರೋಣ ಇಲ್ಲಿ.
ರಮೇಶ್ ಅಣ್ಣ ಮತ್ತೆ ಬಂದ್ರು.
ರಮೇಶಣ್ಣ ಬಣ, ಬಾ ರಮೇಶಣ್ಣ.
ಮಹೇಶಣ್ಣ ಬಾಯಿಲೆ ಬಾಯ್ಲೆ ಬಾಯ್ಲೆ, ಮಹೇಶಣ್ಣ ಬಾಯ್ಲೆ.
ನಮ್ಗೆ ಒಂಚೂರು ಮರ್ಯಾದೆ ಇಲ್ಲ,
ಅಣ್ಣ, ನಾನು
ನಮ್ಗೆ ಒಂಚೂರು ಮರ್ಯಾದೆ ಇಲ್ಲ.
ತಿಂಗಳ ತಿಂಗಳ ಕಟ್ಟಾಗಿದೆ ಅಣ್ಣ. ಇವರು ಯಾರು ಏನು ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ನೋಡಿ ಇಲ್ಲಿ.
Your underwear arrest. ನಿಮ್ ಗಾಡಿದು ಅಂಡರ್ವೇರ್ ಅರೆಸ್ಟ್.
ಅಲ್ಲ, ಪೊಲೀಸ್ ಸ್ಟೇಷನ್ ಹಾಕೊಂಡು
ಲಾರಿಯಲ್ಲಿ ಹಾಕಿ ಕಳ್ಸಿದ್ರಾ? ಸರಿ ಆಯ್ತು, ನಮ್ನ ಫ್ರೀ ಮಾಡಿ ನಾವು ಹೋಗ್ಬೇಕು.
ಅಲ್ಲ, ಡಾಕ್ಯುಮೆಂಟ್ಸ್ ಕೊಟ್ರಿ.
ಅಲ್ಲ ನಮ್ದೇವ್ರು ನಿಮ್ಮ ಅಯ್ಯೋ
ನಾವೇ ಕೊಡ್ಬೇಕು? ಆ ಕಂಪ್ನಿ ಕೇಳ್ಕೊಳ್ಳಿ.
ಯಾಕಂತೀನಿ?
ಡಾಕ್ಯುಮೆಂಟ್ಸ್ ಕಳ್ಸ.
ಹೌದು,
ಡಾಕ್ಯುಮೆಂಟ್ಸ್ ಇದಿದ್ರೆ ನಾವು ನಿಮ್ಮ ಹತ್ರ ಏನು ಗಾಡಿ ಕೊಡ್ತಾ ಇದ್ರಿ, ನಾವೇ ಎತ್ಕೊಂಡು ಓಡಿಸ್ತಾ ಇದ್ವಿ.
ಹಲೋ ಹಲೋ ಹಲೋ
ತಿಂಗಳು ತಿಂಗಳು ನಮ್ಗೆ ಕಮಿಷನ್ ಬರ್ತಾನೆ ಇದ್ದಿಲ್ಲ.
ನಾನು ಹಿಂದ್ಗಡೆ ಗೊತ್ತು ಹಿಂಗ್ ಹಿಡ್ಕೊ ನನಗೆ.
ಹಲೋ, ನಾ ಹೇಳಕ್ ಕೇಳಿ ಇಲ್ಲಿ ಪ್ಲೀಸ್.
ಅಯ್ಯೋ ಸರಿ ಆಯ್ತು, ಬಾಯ್.
ಹಾ ಹಲೋ,
ಕಾಲ್ ಮಾಡಿ. ಹಲೋ ಹಲೋ
ಯಾರಿಗೆ ಕಾಲ್ ಮಾಡೋದು
ಬರ್ತೀರಿ?
ಸರ್, ಹಲೋ hello
ಸರ್? ಯಾರಿಗೆ ಕಾಲ್ ಮಾಡೋದು
ಬರ್ತೀರಿ?
ಸರ್,
ಸರ್?
ಬೇರೆ ಬೇರೆ
ಹೇಳ್ರಿ.
ನೀವೇನೇ ಮಾತಾಡ್ತೀರಿ ನಮ್ಮ ಬಾಸ್ ಹತ್ರ ಮಾತಾಡಿ.
ಹಾ ಮಾ ಹೇಳಿ, ಫೋನ್ ಮಾಡ್ಕೊಡಿ.
7 ಕೋಟಿ ಕನ್ನಡಿಗರು ಇಲ್ಲಿದ್ದಾರೆ, ಮಾತಾಡಿ.
ಮಾತಾಡಿ.
ಹಾ
ಹಲೋ ಸರ್, ಇವ್ರು ಫೈನಾನ್ಸ್ ಕಟ್ಟಿಲ್ಲ ಅಲ್ವಾ? ಮಾತಾಡಿ.
ಹಾ
ಇರಿ ಇರಿ ಹಂಗೆ ಮಾತಾಡಿ. ಕಟ್ಟಿದ್ರಾ ನೀವು?
ಹಲೋ, ಹಾ ಪೂರ್ತಿ ನಂದು ಅಪ್ ಟು ಡೇಟ್ ಆಗಿದೆ ರೀ, ಅಪ್ ಟು ಡೇಟ್ ಆಗಿದೆ.
ಎಷ್ಟು ತಿಂಗಳು ಕಟ್ಟಿದ್ರಾ? ಇರ್ ಹಿಂಗ್ ತಿರ್ಗಿ ಹಿಂಗ್, ಅಯ್ಯೋ ನೀವು ಹಿಂಗ್ ತಿರ್ಗಿ ಇಲ್ಲಿ ಬನ್ನಿ,
ಇಲ್ಲಿ ನೋಡಿ ಅಣ್ಣ, ಫೋಟೋ ತಕೊಳ್ಳಿ, ಫೋಟೋ ತಕೊಳ್ಳಿ.
ಇಲ್ಲಿ ಇಲ್ಲಿ ಬನ್ನಿ,
ಹಾ ತಗೊಳ್ಳಿ ತಗೊಳ್ಳಿ ಅಣ್ಣ,
ಇಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ನಮ್ ಬಾಸ್ ಹತ್ರ ಮಾತಾಡಿ,
ತಗೊಳ್ಳಿ ಅಣ್ಣ.
ಇಲ್ಲಿ ಮಾತಾಡಿ ಅಣ್ಣ,
ನಮ್ ಬಾಸ್ ಹತ್ರ ಮಾತಾಡಿ. ಹಲೋ ಮಾತಾಡಿ ಮಾತಾಡಿ ಮಾತಾಡಿ.
ನೀವು ಇವನ್ನೆಲ್ಲ ನನ್ನ ಹತ್ರ ನಾಟಕ ಆಡೋದ್ ಬೇಡ, ಗೊತ್ತಾಯ್ತಾ?
ಹೌದಾ?
ಹಾ
ಏ ಇರೋ ಬಿಡೋ, ಫೈನಲ್ ಗಾಡಿ ಗಾಡಿ ಏ ಗಾಡಿ ಎತ್ಕೊಂಡು ಹೋಗೋಣ ಬರೋ.
ಬರ್ರಿ ಅಲ್ಲಿ ಪೊಲೀಸ್ ಸ್ಟೇಷನ್ ಹೋಗೋಣ ಬನ್ನಿ. ಹಾ
ನಾನು ಹೋಗ್ತಾ ಇದ್ದೀನಿ, ನಾನು ಹೋಗ್ತಾ ಇದ್ದೀನಿ,
ಬನ್ನಿ ಅಲ್ಲಿ.
ಗಾಡಿ ಬೇಡವಾ?
ಗಾಡಿ ಬೇಡ, ಬನ್ನಿ ಬನ್ನಿ.
ನಾನು ಹೋಗ್ತಾ ಇದ್ದೀನಿ.
ನನಗೆ ಡಾಕ್ಯು ಇದು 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 ಕೊಡಿ.
ಸರಿ, ಒಂದ್ ಕೆಲಸ ಮಾಡ್ತೀನಿ, ನಮ್ಮ ಪೊಲೀಸವ್ರಿಗೆ ಫೋನ್ ಮಾಡ್ಬಿಡೋಣ.
ಹಾ ಮಾಡಿ, ಬರ್ಲಿ ಇಲ್ಲಿ, ಬರ್ಲಿ ಇಲ್ಲಿ ರೇ ಬಾಸ್ ಗೀಸ್ ಇಲ್ಲ, ಬರ್ಲಿ ಇಲ್ಲಿ ಅಣ್ಣ.
ನಮ್ಮ ಬಾಸ್ ಹತ್ರ ಮಾತಾಡಿ. ಸರಿ ಆಯ್ತು ಬಿಡಿ, ಕೈ ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಒಂಚೂರು ಫೋನ್ ಇತ್ತು ಅಂದ್ರೆ ತಗೊಳ್ಳಿ, ಇವ್ರದ್ದು ಫೋಟೋ ತಕೊಳ್ಳಿ.
ಆಯ್ತು ಆಯ್ತು ಬಿಡಿ.
ಹಾ
ಹಾ ಫೋಟೋ ಹಿಡ್ದವ್ರೆ ನೋಡು,
ಅಣ್ಣ, ನಾನು ಅಪ್ ಟು ಡೇಟ್ ಆಗಿದೆ ನಂದು,
ಫೋಟೋ ಹಿಡಿಯೋಣ, ನೀನು ಫೋಟೋ ಹಿಡಿಯೋಣ.
ಏನೋ ಹೇಳ್ತಾವ್ರಿ ಇರಯ್ಯ.
ತಕ್ಕಳಿ ಅಣ್ಣ. ಯಾಕೆ ಎಲ್ಲಿ ಯಾರು ಬ್ಯಾಲೆನ್ಸ್ ಇದೆ ಅಂತ ಹೇಳೋದಕ್ಕೆ
ಕೈ ಬಿಡಿ ನಂದು, ಕೈ ಬಿಡಿ, ಕೈ ಬಿಡಿ ಅಂದ್ರೆ ಎಲ್ಲಿ ಅಂತವ್ರೆ, ಕೈ ಬಿಡಿ ಅಂದ್ರೆ ಎಲ್ಲಿ ಅಂತವ್ರೆ.
ಎಲ್ಲಿ ಎಲ್ಲಿ ಕೈ ಎಲ್ಲಿ?
ಅಣ್ಣ ಬಿಡಿ ಅಣ್ಣ, ನಾವು ನಮ್ಮಮ್ಮ ಬೈತಾರೆ ಬಿಡಿ.
ನೀವು ಸುಮ್ಮನೆ ನಿಂತ್ಕೊಳ್ಳಿ. ನಮಗೆ ನೋಡಿ
ಜೊತೆ ಜೊತೆ
ಆಯ್ತು ಬಿಡಿ, ನಾವು ತಮಾಷೆ ಮಾಡಿದ್ದು ಅಣ್ಣ.
ಏಣ,
ಆಯ್ತು ಬಿಡಿ, ಒಂದ್ ನಿಮಿಷ,
ಹುಲಿ ಆಟಲ್ ಜಿಂಕೆ ಬಂದು ಕೊಳ್ಳಿ ಇಟ್ಟೈತೆ.
ನಾವು ತಮಾಷೆ ಮಾಡಿದ್ದು,
ನೀವು ನೋಡ್ರಿ.
ತಮಾಷೆ ಮಾಡಿದ್ದು.
ನೋಡಿ, ಇವ್ರೇ ಹೇಳಿದ್ದು, ಇವ್ರು ಹೇಳಿದ್ದು.
ಇವರೇ ಹೇಳಿದ್ದು, ಹೊಡಿ ಹೊಡಿಬೇಡಿ ಅಣ್ಣ, ಬಲ್ಲ ಬಲ್ಲ.
ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಲೂನಾರ್ಸ್ ಲೆದರ್ ವಾಕ್ಮೇಸ್ ಇಂದ ಈ ಒಂದು ಕಿರುಕಾಣಿಕೆ, ಪ್ರೀತಿಯ ಕಿರುಕಾಣಿಕೆ ನಮ್ಮ ಅಣ್ಣನಿಗೆ.
ಅಣ್ಣ ಒಂದು ಹಾಯ್ ಮಾಡಿ ಪ್ಲೀಸ್.
ಹೋಗ್ರಿ ಸುಮ್ಮನೆ.
ನಾವು ಕನ್ನಡಿಗರು, ವಿಶಾಲ ಹೃದಯದವರು.
ಹಾ ಹೌದಾ?
ಕನ್ನಡ ಚಿತ್ರ ಬಿಟ್ರೆ ಬೇರೆ ಬೇರೆ ಚಿತ್ರಗಳು ನೋಡ್ತೀರಿ.
ಯಾರು ಹೇಳಿದ್ದು? ಹಾ, ನಾವೇನ್ ಕನ್ನಡದವರಲ್ಲ.
ಒಂದು ಹಾಯ್ ಮಾಡಿ ಅಣ್ಣ. ಓ ಯಾವುದು?
ಹಾ
ಏ ಆ ವಾನಂಬಡಿ.
ಹಾ, ವಾನಂಬಾಡಿ. ಹಾ, ಪಳ್ಳಂಪಟ್ಟಿ, ಪಳ್ಳಂಪಟ್ಟಿ ರೀ.
ಸೂತ್ಗುಡಿ, ಸುಳಗಿರಿ, ಸುಳಗಿರಿ ತರ. ಅಣ್ಣ ಯಾವ ಊರಣ್ಣ ನೀವು?
ಶಿವಮೊಗ್ಗ.
ನಾವು ಕನ್ನಡಿಗರು ಇಲ್ಲ ಅಂತೀಯಲ್ಲ ಅಣ್ಣ.
ಯಾರು ಕನ್ನಡಿಗ?
ಪಕ್ಕ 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 ಕನ್ನಡಿ, ಪಕ್ಕ ಕನ್ನಡಿ. ಅಯ್ಯೋ ಪಕ್ಕ ಕನ್ನಡಿ, ಪಕ್ಕ ಕನ್ನಡಿ. ಅಯ್ಯೋ ಏನಾಯ್ತು? ಪಕ್ಕ ಕನ್ನಡಿಗರು ನಮ್ಮಣ್ಣ. ನಾವು ಹೋಗ್ತಾ ಇದ್ರಿ ಇಲ್ಲಿ ಈಗ ಗಾಡಿಯಲ್ಲಿ ಬಂದ್ರು ನೋಡಿ, ಅವ್ರದ್ದು ಒಂದು ವಿಡಿಯೋ ಇದೆ ನೋಡಿ, ಅವ್ರನ್ನು ಬಕ್ರಾ ಮಾಡಿದ್ರಿ. ಮೆತ್ತು ಬಂದು ನಿಮ್ನ ಬಕ್ರಾ ಮಾಡಿಡೋದ್ರು ನೋಡಿದ್ರ?
ನಾವು ಅದಕ್ಕೆ ಬಿಟ್ವಾ? ಹಾ
ಸರಿ ಆಯ್ತು ಸರ್. ನೋಡ್ತಿದ್ರ ನಮ್ ಚಾನಲ್? ನಮ್ ಚಾನಲ್ ನೋಡಪ್ಪ. ಹಾ, ತರಲೆ ನನ್ ಮಕ್ಳು ನೋಡಿ, ಹುಡುಗನ್ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿ.
ರೇ.
ಅಲ್ಲಿ ತೋರ್ಸು, ಕ್ಯಾಮ್ರಾ ತೋರ್ಸು ನೋಡು. ನೀವು ಇಲ್ಲೇ ಇರೋದಾ? ಅಣ್ಣ ಒಂದ್ ನಿಮಿಷ ಬನ್ನಿ ಇಲ್ಲಿ. ಅಕ್ಕ, ಇದು ನಮ್ ಯೂಟ್ಯೂಬ್ ಚಾನಲ್ ಇದೆ, ತರಲೆ ನನ್ ಮಕ್ಳಿಗೆ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಕ್ಕ. ಹೇಳಿ, ಏನ್ ಮಾಡಿ ಅಕ್ಕ?
ನನ್ನ ಮಕ್ಳು ಸಬ್ಸ್ಕ್ರೈಬ್ ಮಾಡಿ.